Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೂ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅಂಗಡಿಗೆ ಹೋಗೋಣ ಅಂಥೇಳಿ, ಇನ್ನೂ ಕತ್ಲೇನೇ ಇತ್ತು, 5:30 ಏನೋ ಆಗಿತ್ತು ಟೈಮು. ಸೊ ಹೋಗೋಣ ಅಂತೇಳಿ ರೆಡಿಯಾಗಿ ಅಂಗಡಿಗೆ ಹೋಗ್ತಾ ಇದ್ದೀನಿ. ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಪೂರ್ತಿ ವ್ಲಾಗ್ಸ್ನ ನೋಡಿ. ಮಂಗಳವಾರ ವಿಡಿಯೋ ಬೆಳಿಗ್ಗೆಯಿಂದ ಸಂಜೆವರೆಗೂ ನನ್ನ ಇವತ್ತಿನ ಫುಲ್ ಡೇ ರುಟೀನ ಶೇರ್ ಮಾಡ್ತೀನಿ. ಹಾಗೆ ನೋಡ್ತಾ ಇರಿ, ಓಕೆನಾ? ಸೊ ಬನ್ನಿ, ಇವಾಗ ಜಸ್ಟು ಟೀ ಕುಡಿದ್ಬಿಟ್ಟು ಎಲ್ಲ ಐಟಮ್ ಎಲ್ಲ ಜೋಡಿಸ್ಬಿಟ್ಟು ಇವಾಗ ಸುಮ್ಮನೆ ಕೂತಿದ್ದೀನಿ. ಫ್ರೆಂಡ್ಸ್, ಇವಾಗ ಅಂಗಡಿಯಿಂದ ಬಂದು ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಫಸ್ಟು ಸ್ನಾನದ ನೀರು ಇಟ್ಟಿದ್ದೀನಿ, ಮತ್ತೆ ಟೀಗೆ ಇಟ್ಟಿದ್ದೀನಿ. ಅದೆರಡೂ ಆಗೋ ಅಷ್ಟರಲ್ಲಿ ಸೊ ಇಲ್ಲಿರೋಂಥ ಡಬ್ಬುಗಳು ಏನಿದಾವೆ, ಸೊ ಎಲ್ಲ ಖಾಲಿ ಖಾಲಿ ಇತ್ತು. ಮತ್ತೆ ತಂದಿರೋಂಥ ಬೇಳೆ, ಉಪ್ಪು, ಮತ್ತೆ ಉದ್ದಿನ ಗೋಲ, ಸೊ ಅದೆಲ್ಲ ಒಂದೊಂದು ಬಾಟ್ಲಲ್ಲಿ ಹಾಕಿಡೋಣ ಅಂತೇಳಿ ಸುಮಾರು ಬಾಟ್ಲಿಗಳು ಖಾಲಿನೇ ಇದ್ದಾವೆ. ಸೊ ಅದೆಲ್ಲ ಆರ್ಗನೈಸ್ ಮಾಡ್ತಾ ಇದ್ದೀನಿ ಇವತ್ತು. Kitchen organise blog. ಸ್ವಲ್ಪ ಕ್ಲೀನ್ ಆಗಿದ್ರೆ ಜಿರಳೆಗಳು ಅವೆಲ್ಲ ಬರೋದಿಲ್ಲ. ಸೊ ಆ ಮನೇಲಿ ಆಗ್ಬಿಟ್ಟಿತ್ತಲ್ಲ, ಸೊ ಆ ಥರ ಆಗೋದು ಬೇಡ ಅಂತೇಳಿ ಅವಾಗವಾಗ ನಮ್ಮ ಮನೆ ಕ್ಲೀನಾಗಿ ಮಾಡ್ತೀವಿ. ಕ್ಯಾಂಡಲ್ಸ್ ನೋಡಿ ಕ್ಲೀನಾಗಿನೇ ಇದೆ. ಬಟ್ ಗುರುವಾರ ರಜೆ ಇರುತ್ತಲ್ಲ, ಅವಾಗ ಇವೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತೀನಿ.
आणि
ಇದರಲ್ಲಿ ಸ್ವಲ್ಪ ಬಾದಾಮ್ ನೆನ್ಸ್ಕೊಳ್ಳೋಣ. ಇದು ನೋಡಿ, ಇದು ಬಾದಾಮ್.
बदाम बदाम बदाम.
ಇದು ಒಂದು 4ರಿಂದ ಒಂದು 5 ಬಾದಾಮ್ನ ನೆನೆಸ್ಕೋತೀನಿ ನಾಳೆ ಪ್ಯಾಕ್ ಮಾಡೋದಕ್ಕೆ. ಸುಮ್ಮನೆ ಫಸ್ಟು ಬಾದಾಮ್ನ ನೆನೆಸ್ಕೊಂಡ್ಬಿಡೋಣ. ನೋಡಿ, ಬಾದಾಮ್ ನೆನೆಸಿದ್ದೀನಿ. ನಾಳೆ ವಿಡಿಯೋಲಿ ಶೇರ್ ಮಾಡ್ತೀನಿ ಇದನ್ನು ನಾನು ಏನು ಮಾಡ್ತೀನಿ ಅಂಥೇಳಿ. ಇದೆಲ್ಲನೂ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂಥೇಳಿ, ಯಾಕೆಂದರೆ ಸುಮ್ಮನೆ ಪಟ್ನ ಪಟ್ನ ಕಟ್ಬಿಟ್ಟು ಹಾಗೆ ಇಟ್ಬಿಟ್ರೆ ಒಂಥರ ಗಲೀಜಾಗಿ ಕಾಣಿಸುತ್ತೆ, ನೀಟಾಗಿ ಕಾಣಿಸಲ್ಲ. ಮತ್ತು ಕೆಲವೊಂದು ಬಾಟ್ಲ್ಗಳು ಖಾಲಿ ಇದ್ದಾವೆ, ಹಾಗಾಗಿ ಅದ್ರಲ್ಲಿ ಹಾಕಿ ಜೋಡಿಸೋಣ ಅಂತೇಳಿ. ಇನ್ನು ನೀರು ಬೇರೆ ಬಿಸಿ ಆಗಬೇಕು, ಇನ್ನು ಸ್ನಾನ ಮಾಡಿದ್ಮೇಲೆ ಪೂಜೆ ಮಾಡ್ಕೋಬೇಕು, ಮಂಗಳವಾರ ಅಲ್ವಾ. ಸೊ ಹಾಗಾಗಿ ಇವತ್ತು ನೀರು ಬಿಸಿ ಆಗೋ ಅಷ್ಟರಲ್ಲಿ ಸುಮ್ಮನೆ ಕೂತ್ಕೊಳ್ಳೋದು ಬೇಡ ಅಂಥೇಳಿ. ಮತ್ತು ಸಂಡೇ ಮಾಡಿದ್ದೆ ಸಾಂಬಾರು, ಇನ್ನು ಸಾಂಬಾರು ಹಾಗೆ ಇದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಇವಾಗ ತೆಗ್ದಿದ್ದೀನಿ. ಒಂದು 1 ಅವರ್ ಹಾಗೆ ಆಚೆ ಇಟ್ಬಿಟ್ಟು ಆಮೇಲೆ ಬಿಸಿ ಮಾಡಿಕೊಂಡು ರೈಸ್ ಮಾಡಿಕೊಂಡ್ರೆ ಆಯಿತು. ಇವತ್ತು ಅಡುಗೆದೇನೂ ಇಲ್ಲ, ಬರೀ ರೈಸ್ ಮಾಡಿಕೊಂಡು ಊಟ ಮಾಡೋದು ಅಷ್ಟೇ. ದೋಸೆ ಹಿಟ್ಟು ಖಾಲಿ ಆಯಿತು ನಿನ್ನೆಗೇನೆ. ಇವತ್ತು ಇದು ಕ್ಲೀನ್ ಮಾಡಿ ಪೂಜೆ ಮಾಡಿ ಎಲ್ಲ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಬೇಕು. ಹಾಗೆ ಮತ್ತು ಸ್ವಲ್ಪ ಪಾತ್ರೆ ಇದೆ, ಎಲ್ಲನೂ ಕೆಲಸ ಬೇಗ ಬೇಗನೆ ಮಾಡ್ಕೊಳ್ಳೋಣ. ಮತ್ತೆ ಅಷ್ಟೇ ಇವತ್ತು. ಮತ್ತು ಇದೆಲ್ಲ ಸ್ವಲ್ಪ ಸಕ್ಕರೆ ಎಲ್ಲ ಖಾಲಿಯಾಗಿತ್ತು, ಎಲ್ಲ ಈ ಥರ ಸ್ಟೀಲ್ ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಇನ್ನು ಸುಮಾರು ಡಬ್ಬಗಳಿದ್ದಾವೆ, ಎಲ್ಲ ಮೇಲೆ ಕಟ್ಟಿಟ್ಟಿದ್ದೀನಿ ನಾನು, ತೊಳೆಯೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ಮನೇಲಿದ್ದರೆ ಎಲ್ಲ ಕೆಲಸ ಮಾಡ್ಕೋಬೋದು, ಅಂಗಡಿಯಿಂದ ಬಂದು ಮಾಡ್ಕೊಳ್ಳೋದು ಕೆಲಸ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ಇವತ್ತು ಇಷ್ಟು ಮಾತ್ರ ಕ್ಲೀನಿಂಗ್ನ ಮಾಡ್ಕೊಂಡು ಯಾವ ಥರ ಜೋಡಿಸ್ತೀನಿ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಮೇಲೆ ಎಲ್ಲ ಸೆಟ್ ಮಾಡಿದ್ದೀನಿ. ಅಂದರೆ ಒಂದು ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಇರೋದನ್ನು ಒಂದು ಹತ್ರ ನೀಟಾಗಿ ಇಟ್ಟಿದ್ದೀನಿ. ಕ್ಯಾಂಡಲ್ಸ್ ಕರೆಂಟ್ ಹೋದರೂ ಕೂಡ ಕ್ಯಾಂಡಲ್ಸ್ ಪ್ರಾಬ್ಲಮ್ ಆಗಬಾರ್ದು ಅಂತೇಳಿ ಕ್ಯಾಂಡಲ್ಸ್ ಮಕ್ಕಳಿಗೆಲ್ಲ ಇಟ್ಟಿದ್ದೀನಿ. ಇಷ್ಟೇ ನೋಡಿ. ಇಲ್ಲಿ ನಮ್ಮ ಮನೇಲಿ ಏನು ಜಾಸ್ತಿ ನಾವು ರೇಷನ್ ಐಟಮ್ ಏನು ಇಕ್ಕಲ್ಲ, ಅವಾಗ ಅವಾಗ ಸ್ವಲ್ಪ ತೊಗೊಂಬಂದು ಇಕ್ಕೋತೀವಿ ಅಷ್ಟೇ. ಬೇಳೆ ಇರುತ್ತೆ ಯಾವಾಗೂ, ಎಣ್ಣೆ, ಬೇಳೆ ಮತ್ತು ಉಪ್ಪು, ಅರಿಶಿನ, ಸಕ್ಕರೆ, ಟೀ ಪುಡಿ ಇಷ್ಟು ಮಾತ್ರ ಸ್ಟಾಕ್ ಇರುತ್ತೆ. ಇದೆಲ್ಲ ಅಮ್ಮ ಚಿಲ್ಲಿ ಪೌಡ್ರ್ ಕೊಟ್ರಲ್ಲ ಅದು. ಮತ್ತು ಇದ್ರಲ್ಲಿ ಸಕ್ಕರೆ ಹಾಕಿದ್ದೀನಿ. ಇದರಲ್ಲಿ ಸ್ವಲ್ಪ ಕಾಳು ಅಂದರೆ ಹುರುಳಿಕಾಳು ಅದೆಲ್ಲ ಹಾಕಿದ್ದೀನಿ. ಅದನ್ನು ಕೂಡ ನೆನೆಸ್ಬೇಕು ಇವತ್ತು, ನೆನೆಸಿಡೋಣ. ಲಾಸ್ಟಲ್ಲಿ ಮಲ್ಗೋ ಟೈಮಲ್ಲಿ ನೆನೆಸಿಕ್ತೀನಿ. ಇಲ್ಲಿ ಸ್ವಲ್ಪ ಸೆಟ್ ಮಾಡ್ಬೇಕು ಇವಾಗ. ಇದೆಲ್ಲ ಜೋಡಿಸಿದ ಮೇಲೆ ಹೇಗಿರುತ್ತೆ ಅಂತೇಳಿ ತೋರಿಸ್ತೀನಿ. ಈ ಥರ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳು ಹಂಗೆ ಇದ್ದಾವೆ ನೋಡಿ. ಇನ್ನು ಇಷ್ಟು ಪಾತ್ರೆಗಳು ಇದ್ದಾವೆ. ಎಲ್ಲ ಬೇಗ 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 ಕ್ಲೀನ್ ಮುಗಿಸ್ಕೊಂಬಿಡೋಣ, ಓಕೆನಾ? ನೋಡಿ, ಇವೆಲ್ಲನೂ ಡಬ್ಬಕ್ಕೆ ಹಾಕಿ ಇಟ್ಕೋಬೇಕು ಇವಾಗ. ಇಲ್ಲಿ ಪಾಪು ಓದ್ಕೊಂತವನೆ. ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ ನೋಡಿ, ಇನ್ನೂ ಇಷ್ಟು ಬಟ್ಟೆ ಇಟ್ಟಿದ್ದೀನಿ, ಇವಾಗ ಹಾಕೋಬೇಕು ಮಿಷಿನ್. ಏನಾಯಿತು? ಏನೋ ನೋಡಿ, ಹೋಮ್ವರ್ಕ್ ಬರೀತಾ ಇದ್ದಾನೆ. ಹೋಮ್ವರ್ಕ್ ಬರ್ಕೊಂಡು ಬರಲೇಬೇಕು ಅಂತೇಳಿ ಮ್ಯಾಮ್ ಹೇಳಿದಾರಂತೆ. ನೀನು ಬರಿಬೇಕು, ಪ್ರಾಕ್ಟೀಸ್ ಮಾಡ್ಕೋಬೇಕು, ನೀಟಾಗಿ ಬರಿ. ಬ್ಯಾಗ್ ಮೇಲೆ ಕೂತ್ಕೋಬಾರ್ದು, ಬ್ಯಾಗ್ ತೆಗಿ. ಸರಿಯಾಗಿ ಕೂತ್ಕೋ, ಸರಿಯಾಗಿ ಕೂತ್ಕೋ, ಹಾಂ ಸರಿಯಾಗಿ ಕೂತ್ಕೋಬೇಕು. ತಿರುಗು ಈ ಕಡೆ, ಅಕ್ಕ ಹತ್ರ ತಿರುಗು. ಹಾಂ ಬರಿ, ಇವಾಗ ಹೋಮ್ವರ್ಕ್ ಬರಿ. ಏ ನೀನು ಬರಿಬೇಡ ಅಂಜಲಿ, ಅವನಿಗೆ ಕೊಡು. ಮ್ಯಾಮ್ಗೆ ಹೇಳ್ತಾನ ಅವನು. ಬರಿ ಬರಿ, ನೀನು ಬರಿ, ಹೆಂಗೆ ಬರೀತೀಯ ನೋಡೋಣ. ಇವಾಗ ನೋಡಿ ನಮ್ಮ ಪಾಪು ಇವಾಗ ಅವನೇ ಬರೀತಾನೆ. ಏನದು? ಏನು?
ಬಿ.
ಹ್ಞೂ, ನೀಟಾಗಿ ಬರಿಬೇಕು, ಸ್ಮೆಲ್ಲಿಂಗ್ ನೀಟಾಗಿರ್ಬೇಕು, ಓಕೆನಾ? ಬರೆದ್ಬಿಟ್ಟು ಆಮೇಲೆ ತೋರಿಸ್ತೀಯಾ?
ಬಿ.
ಹ್ಞೂ, ಎಲ್ಲಿ?
ತೋಡಿ.
ಹ್ಞೂ, ಏನು ತುಟ್ಲಿ
ತೋಡಿ. K.
ಎಲ್ಲ ಇಲ್ಲಿ ಮಾತ್ರ ಎಲ್ಲ ಕ್ಲೀನ್ ಮಾಡಿ ಜೋಡಿಸ್ಬಿಟ್ಟಿದ್ದೀನಿ. ಇವಾಗ ಫುಲ್ ಕ್ಲೀನ್ ಮಾಡಿ ಬೇರೆ ಪೇಪರ್ ಎಲ್ಲ ಹಾಕಿದ್ದೀನಿ. ಹಾಗೆ ಇಟ್ಟರೆ ಏನಾಗುತ್ತೆ ಅಂದರೆ ಈ ಕಲರೆಲ್ಲ ಗಲೀಜಾಗತ್ತೆ ಅಂಥೇಳಿ ಪೇಪರ್ ಹಾಕಿ ಸ್ಪ್ರೇ ಎಲ್ಲ ಮಾಡಿ. ಸೊ ನೋಡಿ, ಇಷ್ಟು ಎಷ್ಟು ಕ್ಲೀನಾಗಿಟ್ಟರು ಕೂಡ ಒಂದು 10-15 ಜಿರಳೆಗಳು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇರ್ಬೋದು. ಈ ಜಿರಳೆಗಳು ನೋಡಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಆಮೇಲೆ ಪೂರ್ತಿ ಕಿಚನ್ ಎಲ್ಲ ಒರೆಸ್ಬಿಟ್ಟು ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫಸ್ಟು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೋತೀನಿ. ನಮ್ಮ ಕಿಚನ್ ಆರ್ಗನೈಸ್ ಯಾವ ಥರ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸಿಂಪಲ್ ಆಗಿದ್ದರೂ ಕೂಡ ಚಿಕ್ಕದಾಗಿದೆ, ನನಗೆ ದೊಡ್ಡದಾಗಿರಬೇಕು ಅಡುಗೆ ರೂಮ್ ಅಂತ ಆಸೆ. ಮತ್ತು ಈ ಥರ ಟೈಲ್ಸ್ ಎಲ್ಲ ಹಿಂಗೆ ಫುಲ್ಲು ರೌಂಡ್ ಇರಬೇಕು, ಆವಾಗ ಚೆನ್ನಾಗಿರುತ್ತೆ ಕಿಚನ್ ದೊಡ್ಡದಾಗಿದ್ದರೆ. ಇದೆಲ್ಲ ಕ್ಲೀನ್ ಮಾಡಿ ಮತ್ತು ಬಾದಾಮಿ ಕೂಡ ನೆನೆಸಿದ್ದೀನಿ. ನಾಳೆ ನಾನು ಏನು ಮಾಡ್ತೀನಿ ಅಂತೇಳಿ ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ. ಮತ್ತು ನಾಳೆಗೋಸ್ಕರ ಇವಾಗ ಪ್ರಿಪ್ರೇಷನ್ ಮಾಡಿ ನೋಡಿ. ಹುರುಳಿಕಾಳು ಕೂಡ ಇದು ಅಮ್ಮ ಊರಿಂದ ತೊಗೊಂಬಂದಿದ್ದು ನಾಟಿ ಹುರುಳಿಕಾಳು ಇದು. ಇದನ್ನು ಕ್ಲೀನಾಗಿ ನೆನೆಸಿಟ್ಟಿದ್ದೀನಿ ಇವಾಗ ವಾಶ್ ಮಾಡಿಬಿಟ್ಟು. ನಾಳೆ ಒಂದು ಬಟ್ಟೆಯಲ್ಲಿ ಕಟ್ಟಿಕ್ಕಿದ್ರೆ ಮೊಳಕೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಇದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಫಸ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಕಡೆಯಿಂದ ಎಲ್ಲ ರೂಮ್ಸ್ನೂ, ಎರಡು ರೂಮ್ ಇದೆಯಲ್ಲ, ಎಲ್ಲ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಂಡ್ ಬರ್ತಾ ಇದ್ದೀನಿ. ಸೋಫಾ ಕೆಳಗಡೆ ಮತ್ತು ಮಂಚ ಕೆಳಗಡೆ ಎಲ್ಲನೂ. ಸೊ ಎಷ್ಟೇ ಬಾಗ್ಲು ಹಾಕಿದ್ರು ಕೂಡ ಧೂಳು ಅನ್ನೋದು ಬರ್ತಾ ಇರುತ್ತೆ ಮನೆ ಒಳಗಡೆ. ಸೊ ಆದಷ್ಟು ಕ್ಲೀನಾಗಿ ಇಟ್ಕೊಂಡಾಗ ಕೆಲಸಗಳು ಕಡಿಮೆ ಆಗುತ್ತೆ ಅಂತೇಳಿ ನಾನು ಅವಾಗಿಂದ ಅವಾಗೆ ಎಲ್ಲ ಕ್ಲೀನಿಂಗ್ನ ಮಾಡ್ಕೋತೀನಿ. ಇವತ್ತು ಪೂರ್ತಿ ಕಿಚನ್ ಕ್ಲೀನಿಂಗ್ ಬ್ಲಾಗ್ಸು ಮತ್ತು ಸಿಂಪಲ್ ಬ್ಲಾಗ್ಸ್. ಮಂಗಳವಾರ ಪೂಜೆ ಆಯ್ತು. ಇವತ್ತಿನ ಪೂಜೆ ಮುಗಿಸ್ಕೊಂಡು ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆದಮೇಲೆ ನಮ್ಮ ಮನೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ಸೊ ಸ್ನೇಹಿತರೆ, ನೋಡ್ಬೋದು ಆಚೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಮನೆ ಒರೆಸಿದ್ರೇ ಲಕ್ಷಣ ಇರುತ್ತೆ. ಹಾಗೆ ಅದ್ರ ಮೇಲೆ ಪೂಜೆ ಎಲ್ಲ ಮುಗಿಸಿ ಮನೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ ಹೇಳಿ ಆಚೆಯಿಂದ ಕೂಡ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಪೂರ್ತಿ ನಾನು ಮೇನ್ ಡೋರು ಫಸ್ಟು ನೀಟಾಗಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಮೇನ್ ಡೋರು ತುಂಬಾ ಕ್ಲೀನಾಗಿ ಇಟ್ಕೊಳ್ಬೇಕು. ಸೊ ಕಾಲಿಂದ ತುಳಿಯೋದಾಗಲಿ, ಸೊ ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು ಮೇನ್ ಡೋರ್ನ. ನಾನೆಲ್ಲ ರಂಗೋಲಿ ವಾರದಲ್ಲಿ 2 ದಿವಸ ಇಲ್ಲ 3 ದಿವಸನ ರಂಗೋಲಿನ ಹಾಕ್ಕೊಳ್ತೀನಿ. ರಂಗೋಲಿ ಹಾಕಿದಾಗೂ ಅಷ್ಟೇ, ಪಾಪು ಏನಾದರೂ ಕೋಪ ಬಂದರೆ ಹೋಗಿ ರಂಗೋಲಿ ಎಲ್ಲ ತುಳ್ದಾಕ್ತಾನೆ. ಚಿಕ್ಕ ಮಕ್ಕಳಿಗೆ ಗೊತ್ತಾಗಲ್ವಲ್ಲ ಅಂತ ಹೇಳ್ಕೊಂಡು ಮತ್ತು ಇನ್ನೊಂದು ಸರಿ ನಾನು ಅವತ್ತಿಂದ ಅವತ್ತೇ ಎಲ್ಲ ಕ್ಲೀನ್ ಮಾಡಿ ರಂಗೋಲಿನ ನೀಟಾಗಿ ಹಾಕ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದು ಎಲ್ಲ ಕೆಲಸನ ಮುಗಿಸಿ ಪೂಜೆ ಎಲ್ಲ ಆಗಿ ಇನ್ನು ಲಾಸ್ಟಲ್ಲಿ ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಕೆಲಸ ಆಗಿ ಲಾಸ್ಟಲ್ಲಿ ಪಾತ್ರೆ ಮಾತ್ರೆ ಯಾಕೆ ಇಟ್ಕೊಳ್ಳೋದು, ಅದನ್ನು ಕ್ಲೀನ್ ಮಾಡಿಬಿಡೋಣ ಅಂಥೇಳಿ ಹೇಗೋ ಕಿಚನ್ ಕ್ಲೀನಿಂಗ್ ಪೂರ್ತಿ ಆಯ್ತಲ್ವ, ಎಲ್ಲ ಬಾಕ್ಸ್ಗಳೆಲ್ಲ ತೊಳೆದ್ಬಿಟ್ಟು ಒಣಗಾಕೋಣ ಅಂತೇಳ್ಬಿಟ್ಟು ಫುಲ್ಲು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ಲಾಸ್ಟ್ ಇದೊಂದು ಪಾತ್ರೆ ಒಂದು ವಾಶ್ ಮಾಡಿದ್ರೆ ಪೂರ್ತಿ ಕೆಲಸ ಆಗುತ್ತೆ. ಇನ್ನು ಸಂಡೇ ಮಾಡಿರೋಂಥ ಸಾಂಬಾರು ಕೂಡ ಹಂಗೆ ಇತ್ತು. ಫ್ರಿಜ್ಜಲ್ಲಿ ಹಾಗೆ ಎತ್ತಿಕೊಂಡಿದ್ದೆ ಸಾಂಬಾರನ್ನ ನಾನು, ಅದನ್ನೇ ಬಿಸಿ ಮಾಡಿಕೊಂಡು ರೈಸ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಕೆಲಸ ಮಾಡಿದೆ. ಅಡುಗೆ ಮಾಡ್ಕೊಳ್ಳೋದು ಇಲ್ಲದೆ ಇರೋ ದಿವಸ ನಾನು ಈ ರೀತಿ ಕ್ಲೀನ್ ಮಾಡ್ಕೋತೀನಿ. ಸೊ ಎಲ್ಲ ಪೂರ್ತಿ ಕ್ಲೀನ್ ಆದಮೇಲೆ ಕಿಚನ್ ಈ ಥರ ಕಾಣಿಸ್ತಾ ಇತ್ತು. ಬಾಕ್ಸ್ ಎಲ್ಲ ನೀರು ಹೋಗಲಿ ಅಂತೇಳಿ ಹಾಗೆ ಬಾರ್ಲ ಹಾಕಿದ್ದೀನಿ. ಮತ್ತು ಸಾಂಬಾರು ಕೂಡ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ರೈಸ್ ಕೂಡ ಮಾಡಿಬಿಟ್ಟಿದ್ದೆ ಅವಾಗೇ. ಹಾಗಾಗಿ ಬಿಸಿ ಬಿಸಿ ರೈಸ್, ಇವಾಗ ಚಳಿಯಲ್ಲಿ ಬಿಸಿ ರೈಸು ತುಪ್ಪ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೂ ಎಲ್ಲೋ ಆಚೆ ಹೋಗಿದ್ರು, ಬಂದರು. ಇನ್ನೆಲ್ಲ ಊಟ ಮಾಡಿ ಇನ್ನೇನು ಮಲ್ಕೊಳ್ಳೋದು. ಇವತ್ತಿನ ಸಿಂಪಲ್ ರೂಟೀನ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಇವತ್ತಿನ ನೆಕ್ಸ್ಟ್ ವ್ಲಾಗ್. Thank you.